ಹಲೋ ಎವ್ರಿ ಒನ್ ಟುಡೆ ವಿ ಆರ್ ಗೋಯಿಂಗ್ ಟು ಡೂ ದಿ ಎಕ್ಸಸೈಸಸ್ ಆಫ್ ದ ಪೋಯಮ್ ಹಳ್ಳಿಯ ದಾರಿಯ ಬದಿಯಲ್ಲಿ ದಿಸ್ ಪೋಯಮ್ ಇಸ್ ಫ್ರಮ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಸವಿ ಕನ್ನಡ ಟೆಕ್ಸ್ಟ್ ಬುಕ್ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಹೇಳಿ ಆನ್ಸರ್ ದ ಬಿಲೋ ಕ್ವೆಶನ್ಸ್ ಇನ್ ಒನ್ ಸೆಂಟೆನ್ಸ್ ಫಸ್ಟ್ ಕ್ವೆಶನ್ ಹಳ್ಳಿಯ ದಾರಿಯ ಬದಿಯಲ್ಲಿ ಏನಿತ್ತು ವಾಟ್ ವಾಸ್ ಆನ್ ದ ಸೈಡ್ ಆಫ್ ದ ರೋಡ್ ದೆರ್ ವಾಸ್ ಅ ಮ್ಯಾಂಗೋ ಟ್ರೀ ಹಳ್ಳಿಯ ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು ಹಳ್ಳಿಯ ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು ಹಕ್ಕಿಗಳು ಬರ್ಡ್ಸ್ ಗೂಡನ್ನು ನೆಸ್ಟ್ ಎಲ್ಲಿ ವೇರ್ ಕಟ್ಟಿದವು ಬಿಲ್ಡ್ ಸೊ ದ ಕ್ವೆಶನ್ ಇಸ್ ವೇರ್ ಡಿಡ್ ದ ಬರ್ಡ್ಸ್ ಬಿಲ್ಡ್ ದಿಯರ್ ನೆಸ್ಟ್ ದೆ ಬಿಲ್ಡ್ ದ ನೆಸ್ಟ್ ಇನ್ ದಿ ಮ್ಯಾಂಗೋ ಟ್ರೀ ಮಾವಿನ ಮರದಲ್ಲಿ ಹಕ್ಕಿಗಳು ಗೂಡನ್ನು ಮಾವಿನ ಮರದಲ್ಲಿ ಕಟ್ಟಿದ್ದವು ಹಕ್ಕಿಗಳು ಗೂಡನ್ನು ಮಾವಿನ ಮರದಲ್ಲಿ ಕಟ್ಟಿದ್ದವು ಹಕ್ಕಿಯ ಮರಿಗಳು ದ ಯಂಗ್ ಒನ್ಸ್ ಆಫ್ ಅ ಬರ್ಡ್ ಆರ್ ಬೇಬಿ ಚಿಕ್ಸ್ ಏನೆಂದು ಹಾಡಿದವು ವಾಟ್ ಡಿಡ್ ದೇ ಸಿಂಗ್ ವರ್ ಚರ್ಪಿಂಗ್ ಹಕ್ಕಿಯ ಮರಿಗಳು ಚಿಲಿಪಿಲಿ ಎಂದು ಹಾಡಿದವು ಹಕ್ಕಿಯ ಮರಿಗಳು ಚಿಲಿಪಿಲಿ ಎಂದು ಹಾಡಿದವು ಯಾವುದು ಜನರ ಮನವನ್ನು ಸೆಳೆದಿತ್ತು ಜನರ ಪೀಪಲ್ ಮನ ಹಾರ್ಟ್ ಸೆಳೆದಿತ್ತು ಮೀನ್ಸ್ ಟು ಡ್ರಾ ಎಟೆನ್ಷನ್ ಆರ್ ಟು ಅಟ್ರಾಕ್ಟ್ ಸೊ ದ ಕ್ವೆಶನ್ ಇಸ್ ವಾಟ್ ಕಾಟ್ ದ ಪೀಪಲ್ಸ್ ಎಟೆನ್ಷನ್ ಆರ್ ವಾಟ್ ಅಟ್ರಾಕ್ಟೆಡ್ ದ ಪೀಪಲ್ ಇಟ್ ಈಸ್ ದಿ ಫ್ರೇಗ್ರೆನ್ಸ್ ಆಫ್ ದ ಮ್ಯಾಂಗೋ ಟ್ರೀ ಮಾವಿನ ಮರದಲ್ಲಿನ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು ಮಾವಿನ ಮರದಲ್ಲಿನ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ಬರೆಯಿರಿ ಫಿಲಿನ್ ದಿ ಬ್ಲ್ಯಾಂಕ್ಸ್ ಫಸ್ಟ್ ಒನ್ ಹಲವು ಕೊಂಬೆಗಳನ್ನು ಡ್ಯಾಶ್ ತಣ್ಣೆಳಲನ್ನು ಹರಡಿತ್ತು ಹಲವು ಕೊಂಬೆಗಳನ್ನು ದೇರ್ ವೆರ್ ಮೆನಿ ಬ್ರಾಂಚಸ್ ಡ್ಯಾಶ್ ಫ್ರಮ್ ದ ಟ್ರೀ ಆ್ಯಂಡ್ ದೇರ್ ವಾಸ್ ಕೂಲ್ ಶೇಡ್ ಸೊ ದೇರ್ ವೆರ್ ಮೆನಿ ಬ್ರಾಂಚಸ್ ಸ್ಪ್ರೆಡ್ ಫ್ರಮ್ ದ ಟ್ರೀ ಚಾಚಿ ಹಲವು ಕೊಂಬೆಗಳನ್ನು ಚಾಚಿ ತಣ್ಣೆಳಲನ್ನು ಹರಡಿತ್ತು ಬಾಯಲ್ಲಿ ಡ್ಯಾಶ್ ತಂದಿತು ಬಾಯಿ ಮೀನ್ಸ್ ಮೌತ್ So the fruits hanging from the tree along with the leaves made one's mouth dash. It made one's mouth water. Bayali nirannu tanditu Mara wandadaru dash nuru. Mara ondu adaru. That is if even if it is one tree. ದ ಡ್ಯಾಶ್ ಆರ್ ಅ ಹಂಡ್ರೆಡ್ ದ ಬೆನಿಫಿಟ್ಸ್ ಆರ್ ಅ ಹಂಡ್ರೆಡ್ ಸೊ ಮರವೊಂದಾದರೂ ಉಪಕಾರವು ನೂರು ಶುದ್ಧ ಡ್ಯಾಶ್ ನಂದನವೇ ಇಳೆ ಶುದ್ಧ ಪ್ಯೂರ್ ಇಳೆ ಅರ್ತ್ ಸೊ ದ ಅರ್ತ್ ಇಸ್ ಲೈಕ್ ಅ ಪ್ಯಾರಾಡೈಸ್ ಆರ್ ಅ ಹೆವೆನ್ ವೆನ್ ದೇರ್ ಇಸ್ ಪ್ಯೂರ್ ಡ್ಯಾಶ್ ವೆನ್ ದರ್ ಇಸ್ ಪ್ಯೋರ್ ಏರ್ ಆ್ಯಂಡ್ ರೇನ್ ಶುದ್ಧ ಗಾಳಿ ಮಳೆ ನಂದನವೇ ಇಳೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಹೇಳಿ ಬರೆಯಿರಿ ಸೊ ಪ್ರಾಸಪದ ಪ್ರಾಸಪದ ಮೀನ್ಸ್ ರೈಮಿಂಗ್ ವರ್ಡ್ಸ್ ವಿ ಹ್ಯಾವ್ ಟು ರೈಟ್ ದ ರೈಮಿಂಗ್ ವರ್ಡ್ಸ್ ಫಾರ್ ದಿ ಬಿಲೋ ಗಿವಿನ್ ವರ್ಡ್ಸ್ ಮರವಿತ್ತು ಹರಡಿತ್ತು ಹಾಡಿತ್ತು ತಂದಿತ್ತು ಸೆಳೆದಿತ್ತು ತೋರಿತ್ತು ತಾಕತ್ತು ಹೊತ್ತು here we come to the end of this video i hope you found these exercises helpful thank you for watching and i'll see you in the next video until then happy learning dhanavadagalu